Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಮಂಗಳವಾರದ ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ನಾನು ಟಿಫನ್ಗೆ ಬೆಳಗ್ಗೆನೆ ಮುದ್ದೆ ಸಾಂಬಾರು ಅನ್ನ ಎಲ್ಲ ಮಾಡಿದ್ದೆ, ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ನನಗೆ ಅತ್ತೆ ಮಾವ ಇಲ್ವಾ ಇದ್ದಾರಾ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು. ಸೊ ಅದಕ್ಕೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋ ಪೂರ್ತಿ ನೋಡಿ ಗೊತ್ತಾಗುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತ ಬನ್ನಿ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇವಾಗ ನಾನು ರಂಗೋಲಿ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ಲೇಟಾಗೆ ಹಾಕ್ತಾಯಿದ್ದೀನಿ. ನೋಡ್ಬೋದು, ಸೂರ್ಯದೇವ ಮನೆ ಬಾಗಿಲು ಮುಂದೆ ಬಂದುಬಿಟ್ಟಿದ್ದಾನೆ. ಹೊಸ್ಲ ಮೇಲೆಲ್ಲ ಸೂರ್ಯನ ಬೆಳಕು ಬೀಳ್ತಾ ಇರ್ಬೋದು, ನೋಡ್ಬೋದು. ಇವತ್ತು ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂತಂದರೆ ಎದ್ದಿದ ತಕ್ಷಣ ನಾನು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ರಾಗಿ ಹಿಟ್ಟು ಕ್ಲೀನ್ ಮಾಡೋಕ್ಕೂ ಅದಕ್ಕೆಲ್ಲ ಈ ಕೆಲಸಕ್ಕೆ ಇದು ಮಾಡಿಬಿಟ್ಟೆ ನಾನು. ಹಾಗೆ ನನ್ನ ಮಗಳು ಕೂಡ ಅಷ್ಟೇ, ಕರೆಕ್ಟ್ ಟೈಮಿಗೆ ನಾನು ಎದ್ದು ಎಲ್ಲ ಕೆಲಸ ಮಾಡೋಣ ಅನ್ನೋ ಟೈಮಲ್ಲೇ ಎದ್ದುಬಿಟ್ಟು ಹಾಲು ಕುಡಿದ್ಲು. ಅಂದರೆ ನಾನು ಇನ್ನೂ ಎದೆ ಹಾಲು ಕುಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅವಳು ಏನು ಮಾಡ್ತಾಳೆ ಅಂದರೆ, ಅದು ತಾಯಿ ಮಕ್ಕಳಿರೋ ತಾಯಿ ಗೊತ್ತಾಗಿರುತ್ತೆ, ಎದೆ ಹಾಲು ಮಕ್ಕಳು ಎಷ್ಟೊತ್ತವರೆಗೂ ಬಿಡೋದಿಲ್ಲ, ಕುಡಿತಾನೇ ಇರ್ತಾರೆ. ನಾನು ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಅವಳಿಗೆ ಎದೆ ಹಾಲು ಕುಡಿಸಿ ಮಲಗಿಸ್ದೆ. ಅದಕ್ಕೆ ಸ್ವಲ್ಪ ರಂಗೋಲಿ ಹಾಕೋದು ಲೇಟಾಗಿದೆ. ಇವಾಗ ರಂಗೋಲಿ ಹಾಕಿ ಅಡುಗೆ ಎಲ್ಲ ಮಾಡಬೇಕು. ಬೆಳಗ್ಗೆನೇ ಮುದ್ದೆ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಬೇರೆ ಅಂದ್ಕೊಂಬಿಟ್ಟಿದ್ದೀನಿ ನಾನು. ಯಾಕಂದರೆ ಚೆನ್ನಾಗಿರುತ್ತೆ ಮುದ್ದೆ ಮತ್ತು ನುಗ್ಗೆಕಾಯಿ ಸಾಂಬಾರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಅದು ಬೇರೆ ನಾವು ತುಂಬ ದಿನ ಆದಮೇಲೆ ಮುದ್ದೆ ಮಾಡ್ತಾಯಿರೋದು, ಅದು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಂದರೆ ಇಷ್ಟು ದಿವಸ ಮುದ್ದೆನೇ ಮಾಡ್ತಾಯಿರಲಿಲ್ಲ. ಏನಾಗಿತ್ತು ಅಂದರೆ ಜರಡಿ ಬೇರೆ ಹೋಗ್ಬಿಟ್ಟಿತ್ತು. ನನ್ನ ಮಗಳು ಅವಳು ಅವಳು ಕೈಯಾರೆ ಕ ಜರಡಿನ ಹಾಳು ಮಾಡಾಕ್ಬಿಟ್ಲು. ಅದಕ್ಕೆ ನಾವು ಇನ್ನೊಂದು ಜರಡಿ ತಗೊಳಕ್ಕೆ ಓ ಟೈಮೇ ಸಿಗಲಿಲ್ಲ. ನನ್ನ ಹಸ್ಬೆಂಡಿಗೆ ಹೇಳ್ತಾ ಇದ್ದೀನಿ, ಅವ್ರು ತಗೊಂಬರೋಕ್ಕೆ ಆಗಲಿಲ್ಲ. ಕೊನೆಗೆ ಜಾತ್ರೆ ಇರೋ ಟೈಮಲ್ಲಿ ನಾನೇ ಹೋಗಿ, ನಾನು ಅಮ್ಮ ಹೋಗಿ ನಾವು ಜರಡಿ ತಗೊಂಡು ಬಂದ್ವಿ. ಆಮೇಲೆ ಗೋಧಿ ಹಿಟ್ಟು, ರಾಗಿ ಹಿಟ್ಟು ಎಲ್ಲ ಒಂದಿನ ಪೂರ್ತಿ ಜರಡಿ ಆಡಿದ್ದೆ ಆಯಿತು. ನೋಡಿ, ಇವಾಗ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ. ಈಗ ದೇವ್ರ ಮನೆಯಲ್ಲಿ ದೇವ್ರ ಪೂಜೆ ಕೂಡ ಆಗಿದೆ. ನನ್ನ ಹಸ್ಬೆಂಡೇ ದೇವ್ರ ಪೂಜೆ ಮಾಡಿದ್ದಾರೆ, ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿದ್ರು. ಈಗ ನಾನು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಬೇಳೆ ಎಲ್ಲ ಸಾಂಬಾರಿಗೆ ಬೇಯಕ್ಕೆ ಇಟ್ಟಿದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಹಚ್ಚಿಟ್ಕೊಂಡೆ. ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಇಲ್ಲ ಫ್ರೆಂಡ್ಸ್, ಎಷ್ಟು ಗೊತ್ತಾ ಬೇಗ ಒಣಗೋಗ್ಬಿಡುತ್ತೆ. ನನ್ನ ಹಸ್ಬೆಂಡ್ ತಂದರೆ ರಾಶಿ ರಾಶಿ ಕರ್ಬೇವಿನ ಸೊಪ್ಪು ತರ್ತಾರೆ. ಒಂದೇ ಕಡೆ ಈ ಕಡೆ ಎಲ್ಲೂ ಸಿಗ್ತಾನೇ ಇಲ್ಲ ಕರ್ಬೇವಿನ ಸೊಪ್ಪು.
ಈರುಳ್ಳಿ ಫ್ರೈ ಆಗಬೇಕಿತ್ತು.
ಸೊ ನಾನು ನೋಡಿ ಬೇಳೆ ಬೆ ಬೆಂದಿರೋ ಬೇಳೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡೆ. ನುಗ್ಗೆಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆಯಲ್ಲಿ ನುಗ್ಗೆಕಾಯಿನ ಒಂಚೂರು ನೀರು ಹಾಕಿ ಬೇಯಿಸ್ಕೊಂಡಿದ್ದೆ ನಾನು.
ಅದು ಒಂದೊಂದು ಸರಿ ನುಗ್ಗೆಕಾಯಿ ಚೆನ್ನಾಗಿ ಬೆಂದಿರಲ್ಲ, ಹಂಗೆ ಹಾಕ್ಬಿಟ್ರೆ ಸಾಂಬಾರು ಚೆನ್ನಾಗಿ ಬರಲ್ಲ. ಅದಕ್ಕೆ ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೆ. ಇವಾಗ ಅದೇ ನುಗ್ಗೆಕಾಯಿನ ಬೇಳೆ ಸಾಂಬಾರ್ಗೆ ಹಾಕಿ ನೋಡಿ ಇವಾಗ ಉಪ್ಪು ಖಾರ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನುಗ್ಗೆಕಾಯಿ ಸಾಂಬಾರಂತೂ ಫ್ರೆಂಡ್ಸ್ ತುಂಬಾ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಎಷ್ಟು ಕುದಿಸ್ತೀವೋ ಅಷ್ಟು ಒಳ್ಳೇದು, ಅಷ್ಟು ಟೇಸ್ಟು. ಸೊ ಅದಕ್ಕೆ ನಾನು ಚೆನ್ನಾಗಿ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಈ ಕಡೆ ಮುದ್ದೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಬನ್ನಿ ನಿಮ್ಗೆ ಹೇಳ್ತೀನಿ ನಾನು ಹೇಗೆ ಮುದ್ದೆ ಮಾಡ್ತೀನಿ ಅಂತ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಬಿಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೇ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ ಇವಾಗ ಮುದ್ದೆ ನಾನು ಹೇಗೆ ಮಾಡ್ಕೊತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟು ಒಂದು ಒಂದೂವರೆ ಲೋಟ ನೀರಿಗೆ ನಾನು ಒಂಚೂರು ಒಂದೆರಡು ಸ್ಪೂನ್ ರಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ನಾನು ಅದನ್ನು ಬೇಯೋಕ್ಕೆ ಇಡ್ತೀನಿ. ಅದಾದಮೇಲೆ ಹಿಟ್ಟು ಬೆಂದ ಮೇಲೆ ಇವಾಗ ನೋಡಿ ಎರಡು ಲೋಟ ನೀರು ಹಾಕ್ತಾಯಿದ್ದೀನಲ್ಲ, ಆಮೇಲೆ ಎರಡು ಲೋಟ ನೀರು ಹಾಕಿ ಎಷ್ಟು ಮುದ್ದೆಗೆ ಎಷ್ಟು ಬೇಕೋ ಅಷ್ಟು ಅಳತೆಯಲ್ಲಿ ನೀರು ಹಾಕ್ಕೊಂಡು ಆಮೇಲೆ ನೋಡಿ ಅದು ಒಂದು ಸ್ವಲ್ಪ ಕಾದ್ಮೇಲೆ ಈಗ ರಾಗಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಸೊ ಇವಾಗ ಅದು ಮುದ್ದೆ ಥರ ಬರೋವರೆಗೂ, ಗಟ್ಟಿಗೆ ಬರೋವರೆಗೂ ರಾಗಿ ಹಿಟ್ಟನ್ನ ಹಾಕ್ಕೊತಾನೆ ಇರ್ತೀನಿ. ಸೊ ನೋಡಿ ಇವಾಗ ಒಂದು ಅದಕ್ಕೆ ಬಂದಿದೆ. ಈ ಮುದ್ದೆಗೆ ಒಂಚೂರು ಎಣ್ಣೆ ಉಪ್ಪು ಹಾಕ್ಕೊಬೇಕು ನಾವು ಸ್ಟಾರ್ಟಿಂಗಲ್ಲೇ. ನಾನು ಅದನ್ನು ಹಾಕ್ಕೊಂಡೆ, ಇವಾಗ ಹೇಳಿಲ್ಲ, ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ನೋಡಿ ನಾನು ಕಲಸೋ ಅವತಾರ ನೋಡಿದ್ರ, ಸ್ಟವ್ ಎಲ್ಲ ಹಿಟ್ಟು ಮಾಡಿದ್ದೀನಿ. ಒಂದು ಸ್ವಲ್ಪ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೀನಿ, ಯಾಕಂದರೆ ಹೇಳಿದ್ನಲ್ಲ ಒಂದು ಸ್ವಲ್ಪ ರಂಗೋಲಿ ಹಾಕೋದೇ ಲೇಟ್ ಆಗೋಯ್ತು ಇವತ್ತು. ಇನ್ನು ಅಡುಗೆ ಮಾಡೋದು ಕಷ್ಟ. ನನ್ನ ಹಸ್ಬೆಂಡ್ ಬೇರೆ ಸ್ನಾನ ಮಾಡ್ಕೊಂಬಂದು ಪೂಜೆ ಕೂಡ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಅನ್ನಕ್ಕೂ ಇಟ್ಬಿಟ್ಟೆ, ನನ್ನ ಪಕ್ಕದಲ್ಲಿ ನೋಡಿರ್ಬೋದು. ಇವಾಗ ಮುದ್ದೆ ಆಗಿದೆ, ಒಂದು ಸ್ವಲ್ಪ ಆರಕ್ಕಿಟ್ಟಿದ್ದೆ, ಇವಾಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನನಗೆ ಈ ರೀತಿ ಮುದ್ದೆನೇ ಮಾಡ್ಕೊಳ್ಳೋದು ನಾನು, ಯಾಕಂದರೆ ಗಂಟು ಜಾಸ್ತಿ ಆಗಲ್ಲ ಮತ್ತು ನನಗೆ ಈಸಿ ಆಗುತ್ತೆ. ಯಾವಾಗಲೂ ಈ ರೀತಿಯೇ ಮುದ್ದೆ ಮಾಡ್ಕೊಂಡು ಮಾಡ್ಕೊಂಡು ಅಭ್ಯಾಸ. ಒಬ್ಬೊಬ್ಬರು ಒಂದೊಂದು ಥರ ಮುದ್ದೆ ಮಾಡ್ತಾರಲ್ವ ಫ್ರೆಂಡ್ಸ್, ನಾನು ಈ ರೀತಿ ಮಾಡ್ತೀನಿ. ಸೊ ನಂಗೆ ಈ ಥರ ಈಸಿ ಇರುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗೇ ಇರುತ್ತೆ. ಮೆತ್ತಗೆ ಸಾಫ್ಟಾಗಿ ಬಂದಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗಂತೂ ಈ ರೀತಿ ಮಾಡಿದ್ರೆ ಇಷ್ಟ ಆಗುತ್ತೆ. ಏನೇ ಆಗಲಿ ಸಿಂಪಲಾಗಿ ನಮಗೆ ಬಂದಂಗೆ ಮಾಡ್ಕೊಂಡ್ರೇ ಬೆಸ್ಟು. ಅವ್ರು ಹಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ ಅಂತ ನಾವು ಹಂಗೆ ಮುದ್ದೆ ಮಾಡೋಕ್ಕೋದ್ರೆ ಎಲ್ಲ ಕೆಟ್ಟೋಗುತ್ತೆ. ಅದಕ್ಕೆ ನನಗೆ ಬಂದಂಗೆ ನಾನು ಮಾಡ್ಕೊತಾ ಇದ್ದೀನಿ. ನೀವು ಒಂದ್ಸರಿ ಟ್ರೈ ಮಾಡಿ, ಇದು ವರ್ಕ್ ಆದರೆ ನೀವು ಕೂಡ ಇದನ್ನು ಮಾಡ್ಬೋದು. ಸೊ ನೋಡಿ, ಮನೇಲಿ ನಾಲ್ಕು ಜನ ಇದ್ದೀವಲ್ಲ, ಸೊ ನಾಲ್ಕು ಮುದ್ದೆ ಮಾಡ್ಕೊತಾ ಇದ್ದೀನಿ. ಇನ್ನು ನನ್ನ ಮಗಳಂತೂ ಮಲ್ಕೊಂಡೇ ಇದ್ದಾಳೆ. ನಾನು ರಂಗೋಲಿ ಹಾಕಿ ಮುದ್ದೆ ಸಾಂಬಾರು ಅನ್ನ ಎಲ್ಲ ಮಾಡೋಷ್ಟೊತ್ತ ಅವಳು ಇನ್ನೂ ಮಲಗೇ ಇದ್ದಾಳೆ. ನಂಗೆ ಈಸಿ ಆಯಿತು. ಸೊ ಮುದ್ದೆ ರೆಡಿ. ಇವಾಗ ನನ್ನ ಹಸ್ಬೆಂಡ್ಗೆ ಹಾಕ್ಕೊಡ್ತಾ ಇದ್ದೀನಿ ಒಂದು ತಟ್ಟೆಗೆ. ನೋಡಿ, ಮುದ್ದೆ ಮತ್ತು ನುಗ್ಗೆಕಾಯಿ ಸಾಂಬಾರು. ಸೊ ಸಾಂಬಾರು ಕೂಡ ಟೇಸ್ಟು ಸ್ಮೆಲ್ಲು ತುಂಬಾ ಚೆನ್ನಾಗಿ ಬಂದಿತ್ತು. ಈಗ ನನ್ನ ಹಸ್ಬೆಂಡು ರೆಡಿಯಾಗಿ ಟಿ ವಿ ನೋಡ್ತಿದ್ರು ಹಾಲಲ್ಲಿ. ನಾನು ಅವ್ರಿಗೆ ತಟ್ಟೆಗೆ ಹಾಕ್ಕೊಡ್ತಾ ಇದ್ದೀನಿ.
ಸೊ ನೋಡಿ, ಬಿಸಿ ಬಿಸಿ ಮುದ್ದೆ ಸಾಂಬಾರು ಮಾಡಿಕೊಟ್ಟೆ. ಈಗ ಅವ್ರು ತಿಂತಾ ಇದ್ದಾರೆ. ಹೇಗಿದೆ ಅಂತ ಕೇಳಿದೆ, ಚೆನ್ನಾಗಿದೆ ಅಂದರು. ಸೊ ವಾಯ್ಸ್ ಓವರ್ ನೋಡಿದ್ರೆ ಟಿ ವಿ ಬರ್ತೈತೆ, ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ.
ಫ್ರೆಂಡ್ಸ್, ಈಗ ತಾನೇ ಟಿಫನ್ ಆಯಿತು. ಮುದ್ದೆ ನುಗ್ಗೆಕಾಯಿ ಸಾಂಬಾರು ತಿಂದು, ಹಾಗೆ ಪಾತ್ರೆಗಳು ಒಂದು ಸ್ವಲ್ಪ ಇತ್ತು, ಅದನ್ನು ತೊಳೆದು ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ನಾನು ಹೇಳಿದ್ದೆಲ್ಲ ನಮ್ಮ ಅತ್ತೆ ಮಾವ ಬಗ್ಗೆ ಶೇರ್ ಮಾಡ್ಕೊತೀನಿ ಅಂತ. ಸೊ ಹೋಮ್ ಟೂರಲ್ಲಿ ತೋರಿಸಿದ್ದೀನಿ ನಮ್ಮ ಅತ್ತೆ ಮಾವ ಅದು ಫೋಟೋ. ನಿಮಗೆ ಆಲ್ರೆಡಿ ಗೊತ್ತಿರ್ಬೋದು ಅವರು ಇಲ್ಲ ಅಂತ. ಸೊ ಹೌದು, ನನಗೆ ನಮ್ಮ ಅತ್ತೆ ಮಾವ ಇಲ್ಲ. ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವರು ಓದೋ ಸಮಯದಲ್ಲೇ ಅವ್ರ ಅಪ್ಪ ಅಮ್ಮ ಇಬ್ಬರು ಹೊಟ್ಟೋದ್ರು. ಸೊ ಅನ್ಫಾರ್ಚುನೇಟ್ಲಿ ನನ್ನ ಹಸ್ಬೆಂಡ್ಗೆ ಅಪ್ಪ ಅಮ್ಮ ಇಲ್ಲ, ನನಗೆ ಅತ್ತೆ ಮಾವ ಇಲ್ಲ. ಸೊ ತುಂಬ ಏನು ಅನ್ಸುತ್ತೆ ಅಂದರೆ ತುಂಬ ಬೇಜಾರಾಗುತ್ತೆ ನನಗೆ. ಅತ್ತೆ ಮಾವ ಎಲ್ಲ ಇದ್ದರೆ ಚೆನ್ನಾಗಿತ್ತು ಇರ್ತಿತ್ತು. ಇವಾಗೂ ಅಷ್ಟೇ, ಮಗು ಎಲ್ಲ ಇದೆಯಲ್ಲ, ನಮ್ಮ ಅತ್ತೆ ಮಾವ ಇದ್ದಿದ್ರೆ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿರೋರು ಮೊಮ್ಮಗಳ ಜೊತೆ ಮೊಮ್ಮಗಳ ಜೊತೆಲ್ಲ ಆಟ ಆಡ್ಕೊಂಡು ಎಷ್ಟು ಚೆನ್ನಾಗಿರ್ತಾಯಿದ್ರು. ಸೊ ಅವ್ರು ಇದ್ದಿದ್ರೆ ಚೆನ್ನಾಗಿರೋದು, ನನ್ನ ಹೆಂಗೆ ನೋಡ್ಕೊತಾ ಇದ್ರು, ಹೇಗಿರ್ತಾಯಿತ್ತು ಅನ್ನೋದೆಲ್ಲ ನನಗೆ ತುಂಬ ಅನಿಸುತ್ತೆ. ಮೊದಲಿಂದನೂ ಅಷ್ಟೇ ಚೆನ್ನಾಗಿರ್ತಾಯಿತ್ತು. ನನಗೊಂದು ಒಳ್ಳೆ ಸಪೋರ್ಟಿವ್ ಆಗಿರ್ತಾಯಿದ್ರು. ಇನ್ನೊಂದು ತಾಯಿ ಸಿಗ್ತಾಯಿತ್ತು ನಮ್ಮ ಅತ್ತೆ ಇದ್ದಿದ್ದಿದ್ರೆ, ನಮ್ಮ ಮಾವ ಇದ್ದಿದ್ರೆ ನನಗೆ ಯಾವುದೂ ಚಿಂತೆನೇ ಇರ್ತಿರ್ಲಿಲ್ಲ. ನನ್ನ ಹಸ್ಬೆಂಡ್ಗೂ ನನಗೂ ಆರಾಮಾಗಿ ಬದುಕ್ಬೋದಿತ್ತು ಅಂತೆಲ್ಲ ಅನಿಸುತ್ತೆ. ಬಟ್ ಏನು ಗೊತ್ತಾ, ಬೇಡ ಅಂದ್ಕೊಳ್ಳೋರಿಗೆ ಅತ್ತೆ ಮಾವ ಎಲ್ಲರೂ ಇರ್ತಾರೆ, ಬೇಕು ಅಂದ್ಕೊಳ್ಳೋರಿಗೆ ಅತ್ತೆ ಮಾವ ಯಾರೂ ಇರಲ್ಲ. ಸೊ ನಾನು ಹೇಳೋದೇನೋ ಅಂದರೆ ಇಷ್ಟೇ, ಅತ್ತೆ ಮಾವನಾಗಲಿ ಅಪ್ಪ ಅಮ್ಮನಾಗಲಿ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಸೊ ನಾವು ನೋಡ್ಕೊಬೇಕು. ಸೊ ಏನು ಮಾಡೋಕ್ಕಾಗಲ್ಲ. ಆಗಾಗ ನಾವು ಮನೆಗೆ ಹೋದಾಗೆಲ್ಲ ನಾನು ಅವ್ರನ್ನ ನೋಡ್ತಾ ಇರ್ತೀನಿ, ನೆನ್ಪು ಬರ್ತಾ ಇರ್ತಾರೆ. ಸೊ ಕಾರ್ಯಗಳು ಕೂಡ ಮಾಡಿಸ್ತಾನೆ ಇರ್ತಾರೆ ನನ್ನ ಹಸ್ಬೆಂಡು. ಒಂದು ಹತ್ತು ಹನ್ನೆರಡು ವರ್ಷದಿಂದ ಮಾಡಿಸ್ತಾನೆ ಇದ್ದಾರೆ, ಕಾರ್ಯಗಳೆಲ್ಲ ಮಾಡಿಸ್ತಾ ಇದ್ದಾರೆ. ಸೊ ಅದೊಂದು ಜವಾಬ್ದಾರಿಯಾಗಿ ತಗೊಂಡು ಮಾಡಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಸೊ ಈ ವಿಡಿಯೋದಲ್ಲೂ ಶೇ ಶೇರ್ ಮಾಡ್ಕೊತೀನಿ ನಮ್ಮ ಅತ್ತೆ ಮಾವ ಫೋಟೋ. ಸೊ ನಿಮಗೆ ಹಾಕ್ತೀನಿ ನೋಡಿ ನಮ್ಮ ಅತ್ತೆ ಮಾವ ಫೋಟೋ, ನಮ್ಮ ಅತ್ತೆ ಮಾವ ಎಲ್ಲ ಹೇಗಿದ್ದಾರೆ ಅಂತ.
ಫ್ರೆಂಡ್ಸ್, ಇವರೇ ನಮ್ಮ ಅತ್ತೆ ಮಾವ. ಹೋಮ್ ಟೂರಲ್ಲಿ ನೋಡಿರ್ತೀರ, ನಾನು ಶೇರ್ ಮಾಡ್ಕೊಂಡಿದ್ದೆ.
ಫ್ರೆಂಡ್ಸ್, ನಮ್ಮ ಅತ್ತೆ ಮಾವ ನೋಡಿದ್ರಲ್ಲ, ಸೊ ಅವರೇ ನಮ್ಮ ಅತ್ತೆ ಮಾವ. ಇವಾಗ ಜೊತೆಗಿದ್ದಿದ್ರೆ ತುಂಬ ಚೆನ್ನಾಗಿರೋದು. ನನಗೆ ಅಂತೂ ಎಷ್ಟೋ ಹೆಲ್ಪ್ ಆಗಿರೋದು. ಏನು ಹೆಲ್ಪ್ ಅಂತಂದರೆ, ನಮ್ಗೆ ಇವಾಗಂತೂ ಯಾರೂ ಇಲ್ಲ. ಅವರಾದರೂ ಇದ್ದಿದ್ರೆ ಒಂದು ಮುಂದೆ ಚೆನ್ನಾಗಿ ಬದುಕ್ಬೋದಿತ್ತು ಅವ್ರು ಇದ್ದಿದ್ರೆ ನಿಜವಾಗ್ಲೂ. ಅವರು ಅವ್ರಿಗೆಲ್ಲ ಅವ್ರ ಅನುಭವದಿಂದ ಈ ರೀತಿ ಬದುಕಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಟ್ಟಿರೋರು. ಅವರು ಇದ್ದಿದ್ರೆ ಒಂದು ಧೈರ್ಯ ಇರೋದು. ಇಲ್ಲ ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ. ಸೊ ಇವತ್ತಿನ ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ನಿಮ್ಮ ಜೊತೆ ಇವೆಲ್ಲ ಶೇರ್ ಮಾಡ್ಕೊಬೇಕು ಅನ್ಸುತ್ತೆ. ನಾನು ಹೇಳಿದ್ದೀನಿ ನಿಮಗೆ ಲಾಸ್ಟ್ ಲಾಗಲ್ಲೇ, ನನಗೆ ಯಾರೂ ಇಲ್ಲ, ಒಡ ಹುಟ್ಟಿದವರು ಯಾರೂ ಇಲ್ಲ. ಮತ್ತು ನಮ್ಮ ಫ್ರೆಂಡ್ಸು ಅವ್ರ ಹತ್ರನೂ ಯಾರೂ ನನ್ನ ಹತ್ರ ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ನಾನು. ಅದಕ್ಕೆ ನಿಮ್ಮ ಜೊತೆನೇ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿಗೆ ನಾನು ಲಾಗ್ನ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ಈ ರೀತಿ ಲಾಗ್ಸ್ ಎಲ್ಲ ನಾನು ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಸೊ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.